SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ನೋಡಿದೆ, ಅದನ್ನು ಓದ್ತೀನಿ ನೋಡಿ. ಬ್ರಿಟಿಷರ ಐಷಾರಾಮಿ ಕಾರುಗಳನ್ನ ಬಳಸಿ ಬ್ರಿಟಿಷರ ವಿರುದ್ಧ ಪ್ರತಿಭಟಿಸಿದ ಜಗತ್ತಿನ ಮೊದಲ ಮತ್ತು ಕೊನೆಯ ಕ್ರಾಂತಿಕಾರಿ ಗಾಂಧಿ ಅಂತ ಹೇಳಿ ಇದು ಒಂದು ಸಂದೇಶ ಇಲ್ಲಿರೋದು. ಇದ್ರ ಬಗ್ಗೆ ಮಾತನಾಡ್ತೀನಿ ಮೊದಲಿಗೆ, ಅದರ ನಂತರ ಇನ್ನೊಂದು ಸಂದೇಶ ಇದೆ, ಕೊನೆಯಲ್ಲಿ ಹೇಳ್ತೀನಿ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ನೋಡಿದೆ, ಅದನ್ನು ಓದ್ತೀನಿ ನೋಡಿ. ಬ್ರಿಟಿಷರ ಐಷಾರಾಮಿ ಕಾರುಗಳನ್ನ ಬಳಸಿ ಬ್ರಿಟಿಷರ ವಿರುದ್ಧ ಪ್ರತಿಭಟಿಸಿದ ಜಗತ್ತಿನ ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ವಾಟ್ಸ್ಆಪ್ ಯೂನಿವರ್ಸಿಟಿಯಲ್ಲಿ ಅತಿ ಹೆಚ್ಚು ಓಡಾಡ್ತಾ ಇದೆ. ವಾಟ್ಸ್ಆಪ್ ಯೂನಿವರ್ಸಿಟಿಲಿ ಓಡಾಡೋದು ಸುಳ್ಳು ಸುಳ್ಳು ಸುಳ್ಳೇ ಸುಳ್ಳು. ಈ ಸುಳ್ಳುಗಳ ಕಾರ್ಖಾನೆ ಇರೋದು ನಾಗ್ಪುರದಲ್ಲಿ. ಸುಳ್ಳು ಮಾಹಿತಿ, ಫೇಕ್ ವಿಡಿಯೋಗಳನ್ನ ಸುಳ್ಳು ಮಾಹಿತಿ ಮತ್ತು ಫೇಕ್ ವಿಡಿಯೋಗಳನ್ನ ನಾಗ್ಪುರದಿಂದ ಹರಿಬಿಡ್ತಾರೆ. ಅವರ ಉದ್ದೇಶ ಇಷ್ಟೇ, ಜನರಲ್ಲಿ ಕೋಮು ಭಾವನೆಯನ್ನ ಕೆರಳಿಸೋದು, ದೇಶದ ಇತಿಹಾಸ ತಿರ್ಚೋದು, ನೈಜ ಸ್ವಾತಂತ್ರ್ಯ ಹೋರಾಟಗಾರರನ್ನ ಜನಮಾನಸದಿಂದ ಕಿತ್ ಹಾಕೋದು, ಆ ಜಾಗದಲ್ಲಿ ಬೇರೆಯವರನ್ನ ಅಂದ್ರೆ ತಮಗೆ ಬೇಕಾದವರನ್ನ ಸ್ಥಾಪಿಸೋದು. ಇದನ್ನ ಮಾಡ್ತಿರೋದು ಆಗ್ಲೇ ಹೇಳಿದ ಹಾಗೆ ನಾಗ್ಪುರ ಫೇಕ್ ಫ್ಯಾಕ್ಟ್ರಿ. ಇದನ್ನ ಮಾಡ್ತಿರೋದು RSS. ಅದಕ್ಕೆ ಹಣವನ್ನ ವ್ಯವಸ್ಥಿತವಾಗಿ ಒದಗಿಸ್ತಿರೋದು ಬಿಜೆಪಿ. ಬಿಜೆಪಿಗೆ ಚುನಾವಣಾ ಬಾಂಡ್ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನ ಕೊಟ್ಟು ಜನ ಕಚ್ಚಾಡೋ ಹಾಗೆ ಮಾಡಿ ಇಡೀ ದೇಶದ ಸಂಪತ್ತು ಕೇವಲ ಕೇವಲ ನಾಲ್ಕೈದು ಜನರ ಕೈಗೆ ಸೇರೋ ಹಾಗೆ ಮಾಡೋ ವ್ಯವಸ್ಥೆ ಮತ್ತು ಕಾರ್ಪೊರೇಟ್ ಕಾನ್ಸ್ಪಿರಸಿ. ಈ ಫೇಕ್ಗಳು ಮುಖದ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಾರೆ. ಮುಖದ ಮೇಲೆ ಹೊಡೆದಂಗೆ ಸುಳ್ಳು ಹೇಳಕ್ಕೆ ಒಂಚೂರು ಬೇಜಾರ ಮಾಡ್ಕೊಳ್ಳಲ್ಲ, ಆ ರೀತಿ ಸುಳ್ಳು ಹೇಳ್ತಾರೆ. ಇವರು ಹೇಳೋ ಸುಳ್ಳುಗಳನ್ನ ಮಹಾಪ್ರಸಾದ ಅಂತ ತಿಳ್ಕೊಂಡು ಅದನ್ನ ಇಡೀ ಸಮುದಾಯಕ್ಕೆ ಹಂಚ್ಲಾಗ್ತಾ ಇದೆ. ಅದು ವಿಷದ ಗಾಳಿಯಂತೆ ಹರಡ್ತಿದೆ. ಹರಡ್ತಿರೋದು ಅಂಧ ಭಕ್ತರು. ಇವ್ರನ್ನ ಅಂಧ ಭಕ್ತರು ಅಂತ ಯಾಕೆ ಕರಿತೀನಿ ಅಂತ ಹೇಳಿದ್ರೆ, ಅವರಿಗೆ ಸ್ವಂತ ಆಲೋಚನೆ ಮಾಡುವ ಶಕ್ತಿ, ಆಲೋಚನಾ ವ್ಯವಸ್ಥೆ ಏನು ಅವರ ಮೆದುಳಲ್ಲಿ ಉಳ್ಕೊಂಡಿಲ್ಲ ಅಂತ ಕಾಣುತ್ತೆ. ಬ್ರೈನ್ ವಾಶ್ ಆಗಿರುತ್ತೆ. ಮೆದುಳು ಮತ್ತು ಮನಸ್ಸಿನಲ್ಲಿ ಕೋಮು ವಿಷ ತುಂಬಿಕೊಂಡಿರುತ್ತೆ. ವಿಷ ತುಂಬಿಕೊಂಡಾಗ ಕಣ್ಣು ಕಾಣಿಸೋಲ್ಲ, ಮೆದುಳು ವರ್ಕ್ ಆಗೋಲ್ಲ, ಹೃದಯ ಬಡಿತಿದ್ರು ಸತ್ತಿರುತ್ತೆ. ಇವರೇ ಅಂಧ ಭಕ್ತರು. ಈಗೆಲ್ಲ ದೇಶದಲ್ಲಿ ಅಂಧ ಭಕ್ತರದ್ದೇ ಕಾರುಬಾರು ಅವ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಇಂಥ ಅಂಧ ಭಕ್ತರ ಕಣ್ಣು ತೆರೆಸೋ ಕೆಲಸ ಮಾಡ್ತೀವಿ, ಅದೇ ನಮ್ಮ ವೃತ್ತಿ, ನಮ್ಮ ಜೀವನ. ಸದ್ಯಕ್ಕೆ ನನ್ನ ಎದುರಿಗೆ ವಾಟ್ಸಪ್ ನಲ್ಲಿ ಒಂದು ಫೋಟೋ ಬಂದಿದೆ. ಆ ಫೋಟೋ ಯಾವುದು ಅಂದ್ರೆ ಮಹಾತ್ಮ ಗಾಂಧೀಜಿಯವರದ್ದು. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಟೀಕೆಗೆ ಒಳಗಾದ ಮತ್ತು ಸತ್ತ ನಂತರವೂ ನಿತ್ಯವೂ ಅಂಧ ಭಕ್ತರ ಟೀಕೆಗಳಿಗೆ ಕೊಲೆ ಆಗ್ತಲೇ ಇರುವ ಮಹಾತ್ಮ ಗಾಂಧಿ ಅವರ ಫೋಟೋ. ಅಕ್ಟೋಬರ್ ತಿಂಗಳು ಗಾಂಧಿ ಜಯಂತಿ. ಗಾಂಧೀಜಿ ಬಗ್ಗೆ ಅಂಧ ಭಕ್ತರು ಹರಡ್ತಿರುವ ಸತ್ಯಗಳೆಂಬ ಸುಳ್ಳುಗಳನ್ನ ತೆರೆದಿಟ್ಟು ಆ ಸುಳ್ಳಿನ ನಿಜವಾದ ಸತ್ಯಗಳನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಹೋಗ್ತೀವಿ. ಇದು ಆರಂಭ. ನೀವು ಈಗ ನೋಡ್ತಿರೋ ಫೋಟೋದಲ್ಲಿ ಗಾಂಧೀಜಿ ಒಂದು ಕಾರಿಂದ ಇಳಿದು ಬರ್ತಾ ಇದ್ದಾರೆ. ಆಗಿನ ಕಾಲದ ಪೊಲೀಸ್ ಅವರಿಗೆ ಸಲ್ಯೂಟ್ ಮಾಡ್ತಿದ್ದಾರೆ. ಬ್ರಿಟಿಷ್ ಐಷಾರಾಮಿ ಕಾರನ್ನ ಬಳಸಿ ಬ್ರಿಟಿಷರ ವಿರುದ್ಧ ಪ್ರತಿಭಟಿಸಿದ ಜಗತ್ತಿನ ಮೊದಲ ಮತ್ತು ಕೊನೆಯ ಕ್ರಾಂತಿಕಾರಿ ಗಾಂಧಿ. ಇದು ವಾಟ್ಸಪ್ ಯೂನಿವರ್ಸಿಟಿ ಹರಡ್ತಿರುವಂತಹ ಸುಳ್ಳು ಮೆಸೇಜ್.
ಫ್ಯಾಕ್ಟ್ ಚೆಕ್ ನಲ್ಲಿ ನಿಮ್ಗೆ ಉತ್ತರ ಸಿಕ್ಬಿಡುತ್ತೆ ಇದ್ರ ಬಗ್ಗೆ ಚೆಕ್ ಮಾಡಿದ್ರೆ. ಈ ಕಾರು ಪೆಕಾರ್ಡ್ 120, ಇದು ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಆಗಿನ ಉದ್ಯಮಿ ಘನ್ಶ್ಯಾಮ್ ದಾಸ್ ಬಿರ್ಲಾ ಅವರ ಕಾರು. ಆಗಿನ ಕಾಲದಲ್ಲಿ ಒಂದಿಬ್ರು ಶ್ರೀಮಂತರು ಕೈಗಾರಿಕೋದ್ಯಮಿಗಳು ಬಳಿ ಕಾರ್ ಇರ್ತಾ ಇತ್ತು. ಲಾಲಾ ಶ್ರೀರಾಮ್ ಇವರು ಡೆಲ್ಲಿಯ cloth and general mills merchant, ಅವರ ಬಳಿಯೂ ಸಹ ಕಾರಿರುತ್ತೆ. ಅಂದ್ರೆ ಇಬ್ಬರ ಬಳಿ ಮಾತ್ರ ಕಾರಿತ್ತು. ಗಾಂಧೀಜಿ ಬಳಸ್ತಿದ್ದ ಮತ್ತೊಂದು ಕಾರು ಫೋರ್ಡ್ ಮಾಡೆಲ್ ಟಿ. ಇದು ಅಮೆರಿಕನರು ಅತಿ ಹೆಚ್ಚಾಗಿ ಬಳಸ್ತಿದ್ದ ಕಾರು. ಈ ಕಾರನ್ನ ಸಹ ಗಾಂಧೀಜಿ ಹಲವು ಬಾರಿ ಬಳಸಿರೋದು ದಾಖಲಾಗಿದೆ. 1927ರಲ್ಲಿ ಉತ್ತರ ಪ್ರದೇಶದಲ್ಲಿ ಐತಿಹಾಸಿಕ ರ್ಯಾಲಿಯಲ್ಲಿ ಈ ಕಾರನ್ನ ಬಳಸಿದ್ದಾರೆ ಗಾಂಧೀಜಿಯವರು. ಇದು ಸಹ ಹಲವು ಶ್ರೀಮಂತರು ಈ ಕಾರನ್ನ ಆಗಿನ ಕಾಲಕ್ಕೆ ಹೊಂದಿದ್ರು. ಶ್ರೀಮಂತ ಉದ್ಯಮಿಯೊಬ್ಬರು ಗಾಂಧೀಜಿಯವರ ಓಡಾಟಕ್ಕೆ ಇದನ್ನ ಬಳಕೆಗೆ ಕೊಟ್ಟಿದ್ರು ಈ ಕಾರನ್ನ. ಗಾಂಧೀಜಿ ಬಳಸಿದ ಇನ್ನೊಂದು ಪ್ರಮುಖ ಕಾರು ಸ್ಟುಡ್ ಬೇಕರ್ ಪ್ರೆಸಿಡೆಂಟ್. 1926ರಿಂದ 1933ರವರೆಗೆ ಈ ಕಾರು ಅತಿ ಹೆಚ್ಚು ಉತ್ಪಾದನೆಯಲ್ಲಿತ್ತು. ನಂತರ ಇದು ಕಣ್ಮರೆಯಾಯಿತು. Studebaker Corporation, South Bend, Indiana, America, ಇದು ಈ ಕಾರಿನ ಉತ್ಪಾದಕ ಕಂಪನಿ. ಗಾಂಧೀಜಿ ಸ್ವಾತಂತ್ರ್ಯ ಹೋರಾಟ ಆರಂಭಿಸೋಕೆ ಮುನ್ನ ಎರಡು ಬಾರಿ ಇಡೀ ದೇಶವನ್ನ, ಇಡೀ ಭಾರತವನ್ನ ಸುತ್ತುತ್ತಾರೆ. ಜನರ ಭಾಷೆ, ಪ್ರಾದೇಶಿಕತೆ, ಸಂಸ್ಕೃತಿ, ಆಚಾರ ವಿಚಾರವನ್ನ ಅರ್ಥ ಮಾಡ್ಕೊಳ್ಳೋಕೆ ಅವರು ಎರಡು ಬಾರಿ ದೇಶವನ್ನ ಸುತ್ತಿ ನಂತರ ಹೋರಾಟಕ್ಕೆ ಧುಮುಕ್ತಾರೆ. ಸ್ವತಂತ್ರ ಹೋರಾಟ ಆರಂಭವಾಗಿ ನಂತರ ರೈಲಿನಲ್ಲಿ ಹೋಗೋ ಅಷ್ಟು ಸಮಯ ಆ ಸಮಯಕ್ಕೆ ಗಾಂಧೀಜಿಯವ್ರಿಗೆ ಇರ್ಲಿಲ್ಲ. ಆಗೆಲ್ಲ ಗಾಂಧೀಜಿ ಬಳಸ್ತಾ ಇದ್ದದ್ದು ಈ ಕಾರುಗಳನ್ನ. ಆದ್ರೆ ಇವ್ಯಾವು ಗಾಂಧೀಜಿಯವರ ಮಾಲೀಕತ್ವದ ಕಾರುಗಳಲ್ಲ ಅಥವಾ ಬ್ರಿಟಿಷರು ಗಾಂಧೀಜಿಗೆ ಕೊಟ್ಟ ಕಾರುಗಳಲ್ಲ. ಸ್ವಾತಂತ್ರ್ಯ ಹೋರಾಟಗಾರರು ಗಾಂಧೀಜಿಯವರ ಹೋರಾಟಕ್ಕೆ ಕೊಟ್ಟ ಸಾಧನಗಳಿವು. ಗಾಂಧೀಜಿಯವರು ಕಾರುಗಳನ್ನ ಕೊಳ್ಳಲಾರದಷ್ಟು ಬಡವರೇನಾಗಿರ್ಲಿಲ್ಲ. 18ನೇ ಶತಮಾನದಲ್ಲಿ, ಅಂದ್ರೆ ಗಾಂಧೀಜಿಯವರ ಹಿನ್ನೆಲೆ ಹೇಳ್ತಿದ್ದೀನಿ ಇಲ್ಲಿ, 18ನೇ ಶತಮಾನದಲ್ಲಿ ಜುನಾಗಢ ಅಂತ ರಾಜ್ಯ ಇತ್ತು. ಅಲ್ಲಿ ಕುಟೀನಾ ಅನ್ನೋ ಹಳ್ಳಿ, ಲಾಲ್ಜಿ ಗಾಂಧಿ ಅಂದ್ರೆ ಮಹಾತ್ಮ ಗಾಂಧೀಜಿಯವರ ಮುತ್ತಾತ, ಇವರು ಪೋರ್ಬಂದರ್ಗೆ ಬಂದು ಅಲ್ಲಿಯ ರಾಜ ರಾಣಾ ಬಳಿ ಸೇವೆಗೆ ಸೇರ್ತಾರೆ. ಅವರ ನಂತರ ಉತ್ತಮ್ ಚಂದ್ ಗಾಂಧಿ, ಇವರು ಗಾಂಧೀಜಿಯವರ ತಾತ ಉತ್ತಮ್ ಚಂದ್ ಗಾಂಧಿ ಕಿಮೋಜಿ ರಾಜ್ ಎಂಬುವರ ಬಳಿ ದಿವಾನ್ರಾಗಿರ್ತಾರೆ. ಉತ್ತಮ್ ಚಂದರ ಮಕ್ಕಳು ಇಬ್ರು ಮಕ್ಕಳು ಉತ್ತಮ್ ಚಂದ್ ಗಾಂಧಿ ಅವರಿಗೆ, ಅನನ್ಯ ಗಾಂಧಿ ಮತ್ತು ಕರಮ್ ಚಂದ್ ಗಾಂಧಿ.
ಇಬ್ರು ಮಕ್ಕಳು ಪೋರ್ಬಂದರ್ಗೆ ಮುಖ್ಯಮಂತ್ರಿಗಳಾಗಿರ್ತಾರೆ. ರಾಯಲ್ ಫ್ಯಾಮಿಲಿಗೆ ಸಲಹೆ ಕೊಡೋದು ಇವರಿಬ್ಬರ ಕೆಲಸ ಆಗಿರುತ್ತೆ. ಇಷ್ಟಾದ್ರೂ ಗಾಂಧೀಜಿಯವರ ತಂದೆ ಕರಮ್ಚಂದ್ ಗಾಂಧಿ ಹಣ ಮಾಡಿರ್ಲಿಲ್ಲ. ಅವರಿಗೆ ಒಳ್ಳೆ ಮನೆ ಇತ್ತು. ಗಾಂಧೀಜಿಯವರಿಗೆ ಗಾಂಧೀಜಿಯವರ ತಂದೆ ಮಾಡಿದ ಒಳ್ಳೆ ಮನೆ ಇತ್ತು. ಊಟ ಮನೆ ತುಂಬಾ ಆಳು ಕಾಳು ಎಲ್ಲ ಇರ್ತಾ ಇದ್ರು. ಅವರು ಮನೆ ಖರ್ಚಿಗಷ್ಟೇ ಹಣವನ್ನ ಈ ರಾಯಲ್ ಫ್ಯಾಮಿಲಿಯಿಂದ ಪಡೀತಿರ್ತಾರೆ, ಅತಿ ಹೆಚ್ಚೇನು ಪಡೆದುಕೊಳ್ತಾ ಇರಲ್ಲ. 4 ಬಾರಿ ಮದುವೆ ಆದ ನಂತರ ಕರಮ್ಚಂದ್ ಗಾಂಧಿ ಪತ್ನಿಯರ 4 ಸರಿ ಮದ್ವೆ ಆಗ್ತಾರೆ ಕರಮ್ಚಂದ್ ಗಾಂಧಿ. ಅದಕ್ಕೆ ಕಾರಣ ಇದೇನಂದ್ರೆ ಅವ್ರಿಗೆ ಮದ್ವೆ ಆದಾಗ ಪತ್ನಿಯರು ಮರಣ ಆಗ್ತಾ ಇತ್ತು. ಆಗಿನ ಕಾಲದಲ್ಲಿ ಆರೋಗ್ಯ ಇವತ್ತಿನಷ್ಟು ಆರೋಗ್ಯ ಫೆಸಿಲಿಟಿ ಇರ್ತಾ ಇರ್ಲಿಲ್ಲ. ಆ ಕಾರಣಕ್ಕೆ 4 ಮದ್ವೆ ಆಗ್ಬೇಕಾಗುತ್ತೆ. ಪತ್ನಿಯರ ಮರಣದ ಕಾರಣಕ್ಕೆ ಈ ಮದ್ವೆಗಳಾಗಿರುತ್ತೆ. 1885ರಲ್ಲಿ ಗಾಂಧಿ ಬಹಳ ಚಿಕ್ಕ ಹುಡುಗ ಆಗಿದ್ದಾಗ್ಲೇ ಕರಮ್ಚಂದ್ ಗಾಂಧಿ ಗಾಂಧೀಜಿಯವರಿಗೆ ಮದುವೆ ಮಾಡಿ ನಿಧನರಾಗ್ತಾರೆ. ಕಾರಣ ಪಿಸ್ತೂಲ ಅನ್ನೋ ಕಾಯಿಲೆಯಿಂದ ಕರಮ್ಚಂದ್ ಗಾಂಧಿ ಬಳಲ್ತಾ ಇರ್ತಾರೆ. ಇಂತಹ ಕುಟುಂಬದ ಗಾಂಧಿ ಬ್ರಿಟಿಷರ ಭಿಕ್ಷೆಯಲ್ಲಿ ಬದುಕುವ ಸ್ಥಿತಿ ಖಂಡಿತ ಅವ್ರಿಗಿರ್ಲಿಲ್ಲ. ಯಾರಾದ್ರೂ ಮುಂದೆ ಕೈ ಚಾಚಿ ಬದುಕ್ತಾ ಇದ್ರೆ ನಾವು ಯಾವತ್ತೂ ಅವರನ್ನ ಪ್ರಶ್ನೆ ಮಾಡೋಕ್ಕಾಗಲ್ಲ ಅಂತ ಗಾಂಧೀಜಿಯವರಿಗೆ ಗೊತ್ತಿತ್ತು. ಅದನ್ನ ಕಲಿಸಿದ್ದು ಕರಮ್ಚಂದ್ ಗಾಂಧಿ ಅವರು ಕಲಿಸಿದ ಪಾಠ ಆಗಿತ್ತದು. ನಾನು ಇತ್ತೀಚೆಗೆ ನೋಡಿದ ವಿಜಯಪುರ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿ, ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನಕ್ಕೆ ಇಡೀ ರಾಜ್ಯಾದ್ಯಂತ ಓಡಾಡ್ತಾ ಇದ್ರು. ಓಡಾಟಕ್ಕೆ ಶ್ರೀಮಂತರೇ ಅವರಿಗೆ ಕಾರು ತಂದು ಬಿಡ್ತಾ ಇದ್ರು. ವಾರಕ್ಕೆ ತಿಂಗಳಿಗೆ ಹೀಗೆ ಬದಲಾಗ್ತಾ ಇರ್ತಿತ್ತು ಕಾರುಗಳು. ಅದು ಯಾವತ್ತೂ ಸ್ವಾಮೀಜಿಯವರ ಕಾರುಗಳಾಗಿರ್ತಾ ಇರ್ಲಿಲ್ಲ. ಮಠಾಧಿಪತಿಗಳಂತೆ ಐಷಾರಾಮಿ ಕಾರುಗಳನ್ನ ಖರೀದಿ ಮಾಡುವ ಎಲ್ಲ ಅವಕಾಶ ಇದ್ರೂ ಜ್ಞಾನ ಅಷ್ಟೇ ಅವರಿಗೆ ಕೊನೆಗೆ ಉಳಿತು. ಅವರ ಅಂಗಿಗೆ ಜೇಬೆ ಇರ್ಲಿಲ್ಲ ಅನ್ನೋದನ್ನು ಸಹ ನಾವು ಗಮನಿಸ್ಬೇಕಾಗುತ್ತೆ. ಸ್ವತಃ ಪ್ರಧಾನಿ ಫೋನ್ ಮಾಡಿದ್ರು ಭಾರಿ ಚಿಕಿತ್ಸೆಗೆ ಸ್ವಾಮೀಜಿಯವರು ಒಪ್ಲಿಲ್ಲ. ಅವರು ಸತ್ತ ಮೇಲೂ ಸಹ ಅವರ ಯಾವ ಕುರುಹುಗಳನ್ನು ಸಹ ಬಿಟ್ಟು ಹೋಗ್ಲಿಲ್ಲ. ಗಾಂಧಿ ಮತ್ತು ಸ್ವಾಮೀಜಿಗಳ ಬಳಿ ಆಸ್ತಿ ಇರ್ಲಿಲ್ಲ, ಆದ್ರೆ ಅವರೇ ಸಮಾಜಕ್ಕೆ ಆಸ್ತಿಯಾಗಿದ್ರು. ಈ ಆಸ್ತಿಗಳ ಮೇಲೆ ಆಸ್ತಿ ಮಾಡ್ಕೊಂಡಿದಾರಲ್ಲ ಅವರೆಲ್ಲ ಸಮಾಜದ ಆಸ್ತಿಗಳ ಮೇಲೆ ಕಲ್ಲು ಹೊಡಿತಾರೆ, ಗುಂಡು ಹೊಡಿತಾರೆ, ಸುಳ್ಳುಗಳನ್ನೇ ಹೆಚ್ಚೆಚ್ಚು ಪ್ರಚಾರ ಮಾಡ್ತಾ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇರ್ತಾರೆ. ತಾವೇ ಬುದ್ಧಿವಂತರು ಅನ್ನೋ ರೀತಿ ಭ್ರಮೆಯಲ್ಲಿ ಸಹ ತೇಲಾಡ್ತಿರ್ತಾರೆ. ಆದ್ರೆ ಅದು ಭ್ರಮೆಯಷ್ಟೇ ಆಗಿರುತ್ತೆ, ನಿಜ ಅಥವಾ ವಾಸ್ತವ ಸತ್ಯ ಬೇರೆನೇ ಇರುತ್ತೆ. ಈಗ ನಾನು ಗಾಂಧೀಜಿಯವರ ಬಗ್ಗೆ ಏನು ಒಂದು ವಾಟ್ಸಪ್ ಮೆಸೇಜ್ ಇತ್ತಲ್ಲ, ಅದ್ರಲ್ಲಿ ಏನು ವಾಸ್ತವ ಸತ್ಯ ಇತ್ತು ಅನ್ನೋದನ್ನ ಹೇಳಿದೀನಿ. ಅದರ ಜೊತೆ ಆ ಮೆಸೇಜ್ ಜೊತೆನೆ ಇನ್ನೊಂದು ಮೆಸೇಜ್ ಇದೆ. ಅದೇನಂದ್ರೆ, ಭಗತ್ ಸಿಂಗ್, ಸುಖದೇವ್ ರಾಜ್ಗುರು ಮತ್ತು ಚಂದ್ರಶೇಖರ್ ಆಜಾದ್ ಐಷಾರಾಮಿ ಕಾರುಗಳಲ್ಲಿ ಕುಳಿತು ಧರಣಿ ನಡೆಸುವುದನ್ನ ಇಲ್ಲಿಯವರೆಗೆ ಯಾರಾದ್ರೂ ನೋಡಿದ್ದೀರಾ? ನೋಡಿದ್ರೆ ಫೋಟೋ ಶೇರ್ ಮಾಡಿ ಅಂತ ಹೇಳಿದ್ದಾರೆ. ಅಂದ್ರೆ ಗಾಂಧೀಜಿ ಐಷಾರಾಮಿ ಕಾರ್ಗಳಲ್ಲಿ ಬರ್ತಾರೆ, ಈ ಭಗತ್ ಸಿಂಗು ಇವ್ರ ತರದವರೆಲ್ಲ ಏನಾದ್ರು ಈ ರೀತಿ ಐಷಾರಾಮಿ ಕಾರ್ನಲ್ಲಿ ಓಡಾಡಿದ್ರಾ ಅಂತ ಇಲ್ಲಿ ಪ್ರಶ್ನೆ ಕೇಳ್ತಾ ಇದೆ ವಾಟ್ಸ್ಆಪ್ ಯೂನಿವರ್ಸಿಟಿ. ಆದ್ರೆ ಭಗತ್ ಸಿಂಗ್ ಅವ್ರು ಯಾವಾಗ್ಲೂ ಐಡಿಯಾಲಜಿ ಗಾಂಧೀಜಿಯವರ ಹತ್ರಕ್ಕೆ ಇರ್ತಾ ಇತ್ತು. ಭಗತ್ ಸಿಂಗ್ ಅವರ ಐಡಿಯಾಲಜಿ ಎಲ್ಲ ಈಗ ನಾನು ಹೇಳಿದವರ ಎಲ್ಲರ ಹೆಸರುಗಳಲ್ಲಿರುವ ಎಲ್ಲರೂ ಇದೇ ಐಡಿಯಾಲಜಿಯನ್ನ ಹೊಂದಿದ್ರು. ಆದ್ರೆ ಬಿಜೆಪಿಗೆ ಸಮಸ್ಯೆ ಏನಿರೋದಂದ್ರೆ ಅವ್ರಿಗೆ ನಾಯಕರುಗಳಿಲ್ಲ. ಬಿಜೆಪಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರಲಿಲ್ಲ. ಅದೇನಿದ್ರು ಬ್ರಿಟಿಷರ ಪರ ಇದ್ದಂತಹ ಒಂದು ಅವತ್ತಿಗೆ RSS ಅನ್ನೋದು ಒಂದು ಉನ್ನತ ವರ್ಗದವರ ಒಂದು ಸಂಘ ಆಗಿತ್ತು. ಆ ಸಂಘ ಯಾವಾಗ್ಲೂ ಆ ಬ್ರಿಟಿಷರ ನೆರಳಲ್ಲೇ ಇತ್ತು, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇತ್ತು. ನಂತರ ಇದನ್ನ ರಾಷ್ಟ್ರೀಯ ಸೇವಾ ಸಂಘ ಅಂತ ಮಾಡ್ಕೊಂಡಿದ್ದಾರೆ, ಅದು ರಿಜಿಸ್ಟರ್ ಆಗಿಲ್ಲ. ಕಾರಣ ಅವ್ರಿಗೆ ನಾಯಕರ ಕೊರತೆ ಇದೆ, ಬಹಳ ನಾಯಕರ ಕೊರತೆ. ಆ ನಾಯಕರನ್ನ ಕೊರತೆಯನ್ನ ತುಂಬಿಕೊಳ್ಳಕ್ಕೆ ಯಾರ್ಯಾರ ಮೇಲೋ ಕ್ಲೈಮ್ ಮಾಡ್ತಾ ಇರ್ತಾರೆ. ಈಗ ಭಗತ್ ಸಿಂಗ್, ಸುಖದೇವ್ ಇರ್ಬೋದು, ವಿವೇಕಾನಂದ್ರನ್ನ ಸ್ವಲ್ಪ ದಿವಸ ಕ್ಲೈಮ್ ಮಾಡಿದ್ರು. ವಿವೇಕಾನಂದರು ಆ ಒಂದು ಐಡಿಯಾಲಜಿ ಕೊನೆಗೆ ಅವ್ರಿಗೆ ಸರಿ ಬರ್ತಿಲ್ಲ ಅನ್ಸದ್ಮೇಲೆ ಅವ್ರನ್ನ ಬಿಟ್ಟಿದ್ದಾರೆ. ಒಟ್ಟಾರೆ ಈ ಸುಖದೇವ್, ಭಗತ್ ಸಿಂಗ್ ಇವ್ರ ಜೊತೆ ಗಾಂಧೀಜಿಯವರ ಒಡನಾಟ ಹೇಗಿತ್ತು, ಅವರನ್ನ ಜೈಲಿನಿಂದ ಬಿಡಿಸ್ಲಿಕ್ಕೆ ಗಾಂಧೀಜಿ ಏನೆಲ್ಲ ಪ್ರಯತ್ನ ಪಟ್ಟಿದ್ರು ಅನ್ನೋ ವಿಶೇಷ ಮಾಹಿತಿಯನ್ನು ಸಹ ಮತ್ತೊಂದು ಸರಣಿಯಲ್ಲಿ ನಿಮ್ಗೆ ಹೇಳ್ತೀವಿ. ಈಗ ಗೊತ್ತಾಯ್ತಲ್ಲ, ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬರೋದನ್ನ ನೀವು ಖಂಡಿತ ಎಲ್ಲ ಜನರು ವಾಟ್ಸಪ್ ನಲ್ಲಿ ಬರುವಂತಹ ಎಲ್ಲ ಮೆಸೇಜ್ಗಳನ್ನ ಕ್ರಾಸ್ ಚೆಕ್ ಮಾಡ್ಬೇಕು, ಅಥೆಂಟಿಸಿಟಿ ಚೆಕ್ ಮಾಡ್ಬೇಕು ಮತ್ತು ಫೇಕ್ ನ್ಯೂಸು ಅಲ್ವಾ ಅನ್ನೋದು ಸಹ ನಿಮ್ಗೆ ತಿಳ್ಕೊಳಕ್ಕೆ ಎಲ್ಲ ಅವಕಾಶ ಇರುತ್ತೆ. ನಾವ್ ಈ ತಿಂಗಳು ಫುಲ್ಲು ಗಾಂಧೀಜಿಯವರ ಬಗ್ಗೆ ಏನೆಲ್ಲ ಅಪಪ್ರಚಾರ RSS ಮತ್ತು ಈ fake university, WhatsApp university, BJP ಹರಡಿದೆ, ಅದನ್ನ ನಾವು ಈಗ ವಾಶ್ ಔಟ್ ಮಾಡ್ತಾ ಇರ್ತೀವಿ. ಇವ್ರು ವಾಷಿಂಗ್ ಪೌಡರ್ ನಿರ್ಮಾ ಹಾಕಿ ವಾಶ್ ಮಾಡ್ತಾ ಇರ್ತಾರೆ ಭ್ರಷ್ಟಾಚಾರಗಳು ಮಾಡಿರೋರ್ನೆಲ್ಲ. ನಾವು ಫೇಕ್ ಸುದ್ದಿಗಳನ್ನ ಹೊರಗೆ ತೆಗೆದು ನಿಮ್ಗೆ ತಿಳಿಸ್ತಾ ಇರ್ತೀವಿ. ನೀವು SION kannada ನೋಡಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಈ ರೀತಿ ನಿಜವಾದ ವಿಚಾರಗಳನ್ನ ಹೇಳೋಕ್ ಸಾಧ್ಯ, ಗೋಧಿ ಮೀಡಿಯಾದಲ್ಲಿ ಹೇಳೋಕ್ ಸಾಧ್ಯ ಇಲ್ಲ. ಇದಾಗಿತ್ತು ಈ ಕ್ಷಣದ ವಿಶೇಷ ಸರಣಿಯಲ್ಲಿ. ಮತ್ತೊಂದು ಸರಣಿಯಲ್ಲಿ ಮತ್ತೊಂದು ವಿಚಾರವನ್ನ ಹೇಳ್ತೀವಿ. ಅಲ್ಲಿವರೆಗೂ SION ಕನ್ನಡವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.